ಇವತ್ತು ಬೆಳ್ಳಂಬೆಳಗ್ಗೆಯೇ kannada ಚಿತ್ರರಂಗದ ಪಾಲಿಗೆ ಶಾಕ್ ಕಾದಿತ್ತು. kannada ಚಿತ್ರರಂಗದಲ್ಲಿ ತನ್ನ ಉತ್ತಮ ನಡವಳಿಕೆಯಿಂದಲೇ ಹೆಸರಾದ ನಟ Kiran Raj ಕಾರು ಅಪಘಾತವಾಗಿ ಆಸ್ಪತ್ರೆ ಸೇರಿದ್ದಾರೆ. ನಟ Kiran Raj ಈಗ ಹೇಗಿದ್ದಾರೆ? ರಾತ್ರೋರಾತ್ರಿ ಅವರ ಕಾರು ಅದ್ ಹೇಗೆ ಅಪಘಾತಕ್ಕೆ ಒಳಗಾಯಿತು? Kiran Raj ಈಗ ಎಲ್ಲಿದ್ದಾರೆ ಎಂಬ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಅದ್ಯಾಕೋ 2024 kannada ಚಿತ್ರರಂಗದ ಪಾಲಿಗೆ ಅಷ್ಟೊಂದು ಉತ್ತಮ ವರ್ಷವಲ್ಲ ಅನ್ನೋದು ಮತ್ತೆ ಮತ್ತೆ ಪ್ರೂವ್ ಆಗ್ತಿದೆ. ಇತ್ತೀಚೆಗೆ ಚಿತ್ರರಂಗದಲ್ಲಿ ನಡೆದ ಎಲ್ಲಾ ದುರಂತಗಳ ಬಗ್ಗೆಯೂ ತಮಗೆ ತಿಳಿದೇ ಇದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ದರ್ಶನ್ ಜೈಲು ಸೇರಿದ್ರು. ನಿನ್ನೆ ತಾನೇ ನಟ ಧ್ರುವ ಸರ್ಜಾ ಅವರ ಆಪ್ತರು ಹಲ್ಲೆ ಪ್ರಕರಣದಲ್ಲಿ ಪೊಲೀಸರ ವಶಕ್ಕೆ ಸೇರಿದ್ದಾರೆ. ಇನ್ನು ಇಂದು ಬೆಳ್ಳಂಬೆಳಗ್ಗೆಯೇ ಚಿತ್ರರಂಗಕ್ಕೆ ಮತ್ತೊಂದು ಶಾಕ್ ಕಾದಿತ್ತು. ನಟ Kiran Raj ಅವರು ಪ್ರಯಾಣಿಸುತ್ತಿದ್ದ ಕಾರು ಅಪಘಾತವಾಗಿದೆ ಅನ್ನೋ ಸುದ್ದಿ ನಿಜಕ್ಕೂ ಆತಂಕ ಮೂಡಿಸಿದೆ. ಬೆಂಗಳೂರಿನ ಮುದ್ದಯ್ಯನಪಾಳ್ಯದ ಬಳಿ ಇರುವ ಶ್ರೀ ಸಿದ್ದೇಶ್ವರ ನಿರಾಶ್ರಿತರ ಆಶ್ರಮಕ್ಕೆ ನಟ Kiran Raj ಆಗಾಗ ಭೇಟಿ ಕೊಡ್ತಿದ್ರು. ನಿನ್ನೆ ಕೂಡ Kiran Raj ಆಶ್ರಮಕ್ಕೆ ಭೇಟಿ ಕೊಟ್ಟು ಅಲ್ಲಿಂದ ವಾಪಸ್ ಬರ್ತಿದ್ರು. ಪಕ್ಕದ ಸೀಟಿನಲ್ಲಿ Kiran Raj ಅವರು ಈಗ ನಟಿಸುತ್ತಿರುವ Raani ಚಿತ್ರದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕುಳಿತಿದ್ರು. ಕಾರು ಎಂದಿನಂತೆ ಚಲಿಸುತ್ತಿರುವಾಗ ಇದ್ದಕ್ಕಿದ್ದಂತೆ ಕ್ಷಣಾರ್ಧದಲ್ಲಿ ಅಪಘಾತವಾಯಿತು. ನೋಡ ನೋಡ್ತಿದ್ದಂತೆಯೇ Kiran Raj ಅವರ ಕಾರು ಜಖಮ್ಮಾಗಿತ್ತು. ಚಾಲಕನ ಬದಿ ಇರುವ ಮುಂದಿನ ಚಕ್ರ ಕಾರಿನಿಂದ ಹಠಾತ್ತನೆ ಹೊರಬಿದ್ದಿತ್ತು. ಇಷ್ಟಾದರೂ ಕಿರಣ್ ಹಾಗೂ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕಾರಿನಲ್ಲಿ ಸೇಫ್ ಆಗಿದ್ದಕ್ಕೆ ಕಾರಣ ಅವರಿಬ್ಬರು ಧರಿಸಿದ್ದ ಸೀಟ್ ಬೆಲ್ಟ್. ಹೌದು, Kiran Raj ಅವರು ಅಪಘಾತಕ್ಕೊಳಗಾಗಿದ್ರೂ ಅಪಾಯದಿಂದ ಪಾರಾಗಲು ಕಾರಣ ಅವರು ಧರಿಸಿದ ಸೀಟ್ ಬೆಲ್ಟ್. ಅಪಘಾತದ ನಂತರ ಎದೆಗೆ ಭಾರೀ ಪೆಟ್ಟಾದ ಕಾರಣ Kiran Raj ಅವರನ್ನ ಹತ್ತಿರದ ಆಸ್ಪತ್ರೆಗೆ ಕರೆದೊಯ್ಯಲಾಗಿದೆ. ಸದ್ಯ ಕೆಂಗೇರಿಯ ಬ್ಯಾಂಗ್ಳೂರ್ ಆಸ್ಪತ್ರೆಯಲ್ಲಿ ಕಿರಣ್ ಚಿಕಿತ್ಸೆ ಪಡೆದಿದ್ದಾರೆ. ಅಪಘಾತದಲ್ಲಿ ಪೆಟ್ಟು ಬಿದ್ದ ಕಾರಣ ಕಿರಣ್ ಅವರು ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದಾರೆ ಅನ್ನೋದು ಸದ್ಯಕ್ಕೆ ಸಿಕ್ಕಿರೋ ಮಾಹಿತಿ. ಏನೇ ಆದರೂ ಸದ್ಯ ಏನೂ ಅಪಾಯ ಸಂಭವಿಸಿಲ್ಲ ಅನ್ನೋದು ಸಮಾಧಾನದ ವಿಷಯ. ಇನ್ನು ಕಿರಣ್ ಅವರು ಆದಷ್ಟು ಬೇಗ ಚೇತರಿಸಿಕೊಳ್ಳಲಿ, ಅವರ ಮುಂದಿನ ಸಿನಿಮಾ Raani ಯಶಸ್ಸು ಕಾಣಲಿ ಅನ್ನೋದು ನಮ್ಮ ಹಾರೈಕೆ.